ನಮಸ್ಕಾರ, ನನ್ನ ಹೆಸರು ಸಂದೀಪ್ ರೆಡ್ಡಿ ಅಂತೇಳಿ, Ballari ಡಿಸ್ಟಿಕ್ಕು, ಕುರುಗೋಡು ತಾಲೂಕು, ಸೋಮಸಮುದ್ರ ಗ್ರಾಮ, ಯರಿಸ್ವಾಮಿ ಎಂಬುವಂಥ ಹೊಲದಲ್ಲಿ ನಾವು ಇದೀವಿ ಇವಾಗ ಪ್ರೆಸೆಂಟು. ನಮ್ಮದು ಆರ್ ಕೆ ಅಗ್ರಿಟೆಕ್ ಕಂಪ್ನಿಯ ರೋಹಿ ಡಬಲ್ ಸೆನ್ ಡಬಲ್ ಸೆವೆನ್ ಎನ್ನುವಂಥ ತಳಿ ಡೆಮೋ ಕೊಟ್ಟಿದ್ವಿ ಈ ವರ್ಷ. ನೋಡ್ಬೋದು ನೀವು ನಮ್ಮ ರೋಹಿ ಡಬಲ್ ಸೆವೆನ್ ಯಾವ ಥರ ಇದೆ ತಳಿ ಅಂತೇಳಿ. ಮೊದಲನೇದಾಗಿ ಇದು ಸ ಇಲ್ಲಿಗೆ ನಾಟಿ ಮಾಡಿ ಇವತ್ತಿಗೆ ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳು ಇವತ್ತಿನ ಯಾವುದೇ ರೀತಿ ಮುದುರಿಲ್ಲ, ಮುದುರು ಕಡಿಮೆ. ಮತ್ತು ಆಮೇಲೆ ನೋಡ್ಬೋದು ಕಾಯಿ ಯಾವ ಥರ ಇದೆ ಅಂತೇಳಿ. ಕಾಯಿ ಸ್ವಲ್ಪ ಉದ್ದ ದಪ್ಪನೂ ಇದೆ. ಮತ್ತು ಒಂದೇ ಕೊಂಬೆಗೆ ನೋಡಿ ಎಷ್ಟು ಹಿಡಿದಿದ್ದಾವೆ. ಮತ್ತು ಆಮೇಲೆ ನೋಡಿರಿ ತುದಿವರೆಗೂ ಕಾಯಿ ಹಿಡಿದು ಆಗ ಇಲ್ಲಿವರೆಗೂ ಹಣ್ಣಾಗಿದ್ದಾವೆ. ಮತ್ತು ನೋಡ್ಬೋದು ನೀವು ಕಾಯಿ ನೋಡ್ರಿ, ಒಂದು ಗಿಡಕ್ಕೆ ಬರೀ ಇದು ಒಂದೇ ಗಿಡದ ಬಳ್ಳಿ ಇದು ಅಷ್ಟೇ. ಇದು ಒಂದು ಗಿಡದ್ದು ಯಾವ ಥರ ಕಾಣ್ತಾ ಇದೆ ನೋಡಿ, ಕಾಯಿ ಆಗಲಿ ಎಲ್ಲ ನೋಡ್ರಿ ಕಾಯಿ ಯಾವ ಥರ ಕಾಣ್ತಾ ಇದೆ. ಮತ್ತು ಆಮೇಲೆ ಕಲರ್ ನೋಡ್ಬೋದು ನೀವು, ಕಲರ್ನು ಅಷ್ಟೇ ಕಾರ್ಪೊರೇಟ್ ಕಲರ್ ಕಾಣ್ತಾ ಇದೆ. ಅಂದರೆ ಈಗ ಒಣಗಿದ ಮೇಲೆ ಬರುತ್ತೆ, ಈ ಕಲರ್ನು ನೋಡ್ಬೋದು ಪ್ರೆಸೆಂಟ್ ಇರೋ ಕಲರು. ಮತ್ತು ಆಮೇಲೆ ಮೆಣಸಿನ್ಕಾಯಿ ನೋಡ್ರಿ ಎಲ್ಲಿವರೆಗೂ ಇದೆ ಅಂತೇಳಿ, ಟೋಟಲ್ ಅಪ್ ಟು ಇದು ಗಿಡದ ಪರಿಸ್ಥಿತಿ. ಇವರು ನೋಡ್ರಿ ಇಲ್ಲಿ ಬುಡದಾಗ ಎಷ್ಟು ಅರ್ಧ ಅಡಿ ಒಂದು ಗಿಡ ಹಚ್ಚಿರೋದು, ಅಂದರೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ದಾರೆ. ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರು ನೋಡ್ರಿ ಗಿಡ ಯಾವ ಥರ ಕಾಣ್ತಾ ಇದೆ ಅಂತೇಳಿ. ಮತ್ತು ಆಮೇಲೆ ನೋಡ್ರಿ ಇದು ಒಂದೊಂದು ಕೊಂಬೆ ನೋಡ್ರಿ, ಒಂದು ಕೊಂಬೆಗೆ ಯಾವ ಥರ ಇದೆ ಮೆಣಸಿನ್ಕಾಯಿ. ಮತ್ತು ಆಮೇಲೆ ಸೈಜ್ನು ನೋಡ್ಬೋದು ನೀವು. ಮತ್ತು ಉದ್ದನೂ ಅಷ್ಟೇ ನೋಡಿ ಯಾವ ಥರ ಉದ್ದ ಕಾಣ್ತಾ ಇದೆ ಅಂತೇಳಿ. ಮಿನಿಮಮ್ ಒಂದು ಗೇಣು ಬರುತ್ತೆ. ಮತ್ತು ಕೊಂಬೆ ನೋಡ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು. ಮತ್ತು ಆಮೇಲೆ ನೋಡ್ರಿ ಟೋಟಲ್ ಬೆಳೆ ನೋಡ್ರಿ ಯಾವ ಥರ ಇದೆ ಅಂತೇಳಿ. ಈಗ ಒಂದು ನಾಲ್ಕು ಅಡಿ ಗಿಡ ಇದೆ ಇದು. ಮತ್ತು ಆಮೇಲೆ ಇಲ್ಲಿ ಅವರು ಏನು ಸ್ಪ್ರೇ, ಕೆಮಿಕಲ್ ಸ್ಪ್ರೇ ಮಾಡೋದಕ್ಕೆ ಮತ್ತು ಇದು ಸಾಲು ಒತ್ತಿದ್ದಾರೆ ಬದಿಗೆ. ನೋಡ್ಬೋದು ಕಲರು ಆಗಿರ್ಬೋದು, ಕಾಯಿ ಆಗಿರ್ಬೋದು. ನಿಮ್ಗೆ ಇಲ್ಲೇ ನಾನು ನೋಡ್ಸೋಕಂತ ಇಲ್ಲಿ ಡೈರೆಕ್ಟ್ ಒತ್ತಿದ್ದಾರೆ, ಅಲ್ಲೇ ಕಾಣುತ್ತೆ ನಿಮಗೆ. ಒಂದು ಮೆಣಸಿನಕಾಯಿ ನೋಡ್ರಿ ಇದು ಎಷ್ಟು ಎಷ್ಟಿದೆ ಸೈಜ್, ಮಿನಿಮಮ್ ಒಂದು ಇದು ಒಂದು ಗೇಣು ಬರುತ್ತೆ ಸೈಜ್ ಸೈಜ್ ಇದು ಕಾಯಿ. ಮತ್ತು ಆಮೇಲೆ ನೋಡ್ರಿ ಇಲ್ಲಿ ಯಾವ ಥರ ಕಾಣ್ತಾ ಇದೆ ಅಂತೇಳಿ. ಬರೀ ಹಸಿಕಾಯಿ ನೀವು ನೋಡ್ಬೋದು. ನಾಲ್ಕು ತಿಂಗಳ ಇದು, ನಾಲ್ಕು ತಿಂಗಳು ನಾಲ್ಕು ತಿಂಗಳ ಬೆಳೆ ಇದು.